Bigg Boss season 11ಗೆ count down ಶುರುವಾಗಿದೆ. ಬಿಗ್ ಬಾಸ್ಗೆ ಈ ಬಾರಿ ಮನೆಗೆ ಎಂಟ್ರಿಯನ್ನ ಕೊಡ್ಲಿಕ್ಕೆ ಕಂಟೆಸ್ಟೆಂಟ್ ಫಿಕ್ಸ್. ಸ್ವರ್ಗಕ್ಕೆ ಹೋಗೋರು ಯಾರು, ನರ್ಕದಲ್ಲೇ ತಗ್ಲಾಕೊಳ್ಳೋದ್ ಯಾರು? 90 ದಿನ ಬಿಗ್ ಬಾಸ್ ಮನೆಯಲ್ಲೇ ಬದುಕೋ ಸಂಭಾವ್ಯ ಸ್ಪರ್ಧಿಗಳ ಲಿಸ್ಟ್ ಇದೇ ಈ ಹೊತ್ತಿನ ವಿಶೇಷ. ಬಿಗ್ ಬಾಸ್ ಮನೆಗೆ ಕಾಲಿಡೋರು ಇವರೇನಾ? ನಾನು ಅಖಿಲೇಶ್ ದಬ್ಬೆಕಟ್ಟೆ. ಇವರೇ ನೋಡಿ ಬಿಗ್ ಬಾಸ್ ನ ಬಿಗ್ contestants. ಸ್ವರ್ಗ ನರಕದಲ್ಲಿ ವಾಸಿಸಲು ಸ್ಪರ್ಧಿಗಳು ರೆಡಿ. ಬಿಗ್ ಬಾಸ್ ಮನೆಯ ಸಂಭಾವ್ಯ ಸ್ಪರ್ಧಿಗಳ ಲಿಸ್ಟ್. ಸೆಪ್ಟೆಂಬರ್ 29ರಿಂದ ಶುರುವಾಗ್ತಿರೋ bigg boss Kannada season 11ಗೆ official promo out ಆಗಿದೆ. ಕಳೆದ ಬಾರಿ ಸಮರ್ಥರು ಅಸಮರ್ಥರು ಅನ್ನೋ ಕಾನ್ಸೆಪ್ಟ್ನಲ್ಲಿ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಹೋಗಿದ್ರು. ಈ ಬಾರಿ ಬಿಗ್ ಬಾಸ್ ಮನೆ ಹೊಸ ಅಧ್ಯಾಯ ಶುರುವಾಗಲಿದ್ದು, ಸ್ವರ್ಗ ನರಕದ ಕಾನ್ಸೆಪ್ಟ್ ಈಗಾಗಲೇ ರಿವೀಲ್ ಆಗಿದೆ. kiccha sudeep ಅವರೇ ಸೀಸನ್ 11 ಹೋಸ್ಟ್ ಮಾಡೋದು ಕನ್ಫರ್ಮ್ ಆಗಿದೆ. ಆದ್ರೆ ಬಿಗ್ ಬಾಸ್ನ ಸ್ವರ್ಗದಲ್ಲಿ ವಾಸಿಸೋರು ಯಾರು, ನರಕದಲ್ಲಿ ವಾಸಿಸೋದು ಯಾರು ಅನ್ನೋದು ಈಗ ಬಿಗ್ ಬಾಸ್ ಫ್ಯಾನ್ಸ್ಗಳ ಬಿಸಿ ಬಿಸಿ ಚರ್ಚೆಯಾಗಿದೆ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಹಿರಿತೆರೆ ಕಿರಿತೆರೆ ಕಲಾವಿದರ ಹೆಸರು ಹರಿದಾಡ್ತಾ ಇದ್ದು, ಸಖತ್ತು ವೈರಲ್ ಆಗಿರುವ bigg boss season 11 ರ ಸಂಭಾವ್ಯ ಸ್ಪರ್ಧಿಗಳ ಪಟ್ಟಿ ಇಲ್ಲಿದೆ, ನೋಡಿ ಕಣ್ತುಂಬಿಕೊಳ್ಳಿ. ಬಿಗ್ ಬಾಸ್ ಮನೆಗೆ ಹೋಗ್ತಾರಾ ನಟಿ ಪ್ರೇಮ? ಒಂದು ಕಾಲದಲ್ಲಿ ಕನ್ನಡ ಚಿತ್ರರಂಗದ ಟಾಪ್ ನಟಿಯಾಗಿದ್ದ ಬ್ಯೂಟಿ ಪ್ರೇಮ ಬಿಗ್ ಬಾಸ್ ಮನೆಗೆ ಬಂದ್ರೆ ಚೆನ್ನ ಅನ್ನೋದು ವೀಕ್ಷಕರ ಹೆಬ್ಬಯಕೆ. ಈಗಾಗಲೇ ಮಹಾನಟಿ ರಿಯಾಲಿಟಿ ಶೋ ಮೂಲಕ ಕಿರುತೆರೆ ಲೋಕಕ್ಕೆ ಕಾಲಿಟ್ಟಿರೋ ಪ್ರೇಮ ಬಿಗ್ ಬಾಸ್ ಮನೆಗೆ ಹೋಗ್ತಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಗಿಚ್ಚಿ ಗಿಲಿಗಿಲಿ 3 ವಿನ್ನರ್ ಹುಲಿ ಕಾರ್ತಿಕ್. ಗಿಚ್ಚಿ ಗಿಲಿಗಿಲಿ 3 ಕಾರ್ಯಕ್ರಮದಲ್ಲಿ ವಿಜೇತರಾಗಿ ಹೊರಹೊಮ್ಮಿರುವ ಕಾಮಿಡಿಯನ್ ಹುಲಿ ಕಾರ್ತಿಕ್ ಈ ಬಾರಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗೋದು ಬಹುತೇಕ ಫಿಕ್ಸ್ ಆಗಿದೆಯಂತೆ. ಒಳ್ಳೆ ಕಾಮಿಡಿ ಟೈಮಿಂಗ್ ಹೊಂದಿರುವ ಹುಲಿ ಕಾರ್ತಿಕ್ಗೆ ಬಿಗ್ ಬಾಸ್ ಕಡೆಯಿಂದ ಆಫರ್ ಹೋಗಿದೆಯಂತೆ. ಹುಲಿ ಕಾರ್ತಿಕ್ ಈ ಬಾರಿ ಬಿಗ್ ಬಾಸ್ ಮನೆಗೆ ಕಾಲಿಡೋದು ನಿಶ್ಚಿತ ಅಂತಿದ್ದಾರೆ ಅಭಿಮಾನಿಗಳು. ಗಾಯಕಿ ಐಶ್ವರ್ಯ ರಂಗರಾಜನ್. ಮಗಳು ಜಾನಕಿ ಸೀರಿಯಲ್ ಖ್ಯಾತಿಯ ನಟಿ, ಪ್ರಖ್ಯಾತ ಹಿನ್ನೆಲೆ ಗಾಯಕಿ ಆಗಿರುವ ಐಶ್ವರ್ಯ ರಂಗರಾಜನ್ ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಟ್ಯಾಲೆಂಟ್ ಅನ್ನ ತೋರಿಸಲು ಸಜ್ಜಾಗಿದ್ದಾರಂತೆ. ಕನ್ನಡದಲ್ಲಿ ಹಿಟ್ ಹಾಡುಗಳನ್ನ ಕೊಟ್ಟು ತಮ್ಮ ಸುಮಧುರ ಕಂಠದಿಂದ ಮೋಡಿ ಮಾಡಿರೋ ಐಶ್ವರ್ಯ ರಂಗರಾಜನ್ ಬಿಗ್ ಬಾಸ್ ಮನೆಯಲ್ಲೂ ತಮ್ಮ ಸಿಂಗಿಂಗ್ ಟ್ಯಾಲೆಂಟ್ ಅನ್ನ ಪ್ರದರ್ಶಿಸುತ್ತಾರಾ ಅಂತ ಅಭಿಮಾನಿಗಳು ಕಾಯುತ್ತಿದ್ದಾರೆ.
Twin sisters Adviti Shetty, Ashwithi Shetty. Kannada ಚಿತ್ರರಂಗದಲ್ಲಿ ಖ್ಯಾತಿಯನ್ನ ಪಡೆದಿರುವ ಮಂಗಳೂರು ಮೂಲದ ಅವಳಿ ಸಹೋದರಿಯರಾದ ಅದ್ವಿತಿ ಶೆಟ್ಟಿ ಹಾಗೂ Ashwithi Shetty Bigg Boss season 11 ರ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕಂಟೆಸ್ಟೆಂಟ್ಸ್ಗಳಾಗಿದ್ದಾರೆ. ಬಿಗ್ ಬಾಸ್ ಮನೆಯೊಳಗೆ ಈ ಟ್ವಿನ್ ಸಿಸ್ಟರ್ ಕಾಲಿಡೋದು ಪಕ್ಕಾ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಬಿಸಿ ಬಿಸಿ ಚರ್ಚೆ ನಡೀತಾ ಇದೆ. ಗೀತಾ ಸೀರಿಯಲ್ ಖ್ಯಾತಿಯ ಭವ್ಯ ಗೌಡ. ಗೀತಾ ಸೀರಿಯಲ್ನಲ್ಲಿ ನಾಯಕಿಯಾಗಿ ಮಿಂಚಿದ್ದ ಭವ್ಯ ಗೌಡಗೆ ಬಿಗ್ ಬಾಸ್ ಬರ್ಬೇಕಂತ ಆಫರ್ ಸಿಕ್ಕಿದೆ ಅನ್ನೋ ಸುದ್ದಿ ಎಲ್ಲೆಡೆ ಕೇಳಿ ಬರ್ತಿದೆ. ಈ ಹಿಂದೆ ಬಿಗ್ ಬಾಸ್ ಮಿನಿ ಸೀಸನ್ನಲ್ಲಿ ಭವ್ಯ ಗೌಡ ಭಾಗವಹಿಸಿ ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಅನ್ನ ಕೊಟ್ಟಿದ್ರು. ಹೀಗಾಗಿ ಈಗಾಗಲೇ ಬಿಗ್ ಬಾಸ್ ಪರಿಚಯ ಭವ್ಯ ಗೌಡ ಅವರಿಗಿದೆ. ಕಳೆದ ಬಾರಿಯೇ ಭವ್ಯ ಗೌಡ ಹೆಸರು ಕೇಳಿ ಬಂದಿದ್ರು, ಅವರು ಸ್ಪರ್ಧೆ ಮಾಡಿರ್ಲಿಲ್ಲ. ಆದ್ರೆ ಈ ಬಾರಿ ಬಿಗ್ ಬಾಸ್ ಮನೆಗೆ ಹೋಗಲು ಭವ್ಯ ಗೌಡ ಮನಸ್ಸು ಮಾಡಿದ್ದಾರೆ ಎನ್ನಲಾಗ್ತಿದೆ. ನಮ್ಮನೆ ಯುವರಾಣಿ ನಾಯಕ ದೀಪಕ್ ಗೌಡ. ನಮ್ಮನೆ ಯುವರಾಣಿ ಸೀರಿಯಲ್ನಲ್ಲಿ ಅನಿಕೇತ ಹೆಸರಿನಿಂದ ಕನ್ನಡಿಗರ ಮನ ಗೆದ್ದಿದ್ದ ನಟ ದೀಪಕ್ ಗೌಡ ಈ ಬಾರಿ ಬಿಗ್ ಬಾಸ್ ಮನೆಗೆ ಬರಬಹುದು ಎನ್ನಲಾಗ್ತಿದೆ. ಆಂಕರ್ ಹರೀಶ್ ನಾಗರಾಜ್. ಕನ್ನಡ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಖ್ಯಾತರಾಗಿ ಹೆಸರು ಮಾಡಿರುವ ನ್ಯೂಸ್ ಆಂಕರ್ ಹರೀಶ್ ನಾಗರಾಜ್ ಅವರು ಈ ಬಾರಿ ಬಿಗ್ ಬಾಸ್ಗೆ ಹೋಗ್ತಾರಂತೆ. ಪತ್ರಕರ್ತರ ವಲಯದಿಂದ ಕಳೆದ ಬಾರಿ ಗೌರೀಶ್ ಅಕ್ಕಿ ಸ್ಪರ್ಧೆ ಮಾಡಿದ್ರು. ಈ ಬಾರಿ ಹರೀಶ್ ನಾಗರಾಜ್ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿಯಾಗೋ ಎಲ್ಲಾ ಸಾಧ್ಯತೆಗಳು ಇದೆ ಎನ್ನಲಾಗ್ತಿದೆ. ಪದ್ಮಾವತಿ ಸೀರಿಯಲ್ ಹೀರೋ ತ್ರಿವಿಕ್ರಮ್. ನಟ ತ್ರಿವಿಕ್ರಮ್ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದ ಪದ್ಮಾವತಿ ಧಾರಾವಾಹಿಯಲ್ಲಿ ನಟಿಸಿ ಫೇಮಸ್ ಆಗಿದ್ರು. ಅವರು ಈ ಬಾರಿ ಬಿಗ್ ಬಾಸ್ ಮನೆಗೆ ಬರ್ತಾರೆ ಎನ್ನಲಾಗ್ತಿದೆ. ಗೌರವ್ ಶೆಟ್ಟಿ ಮತ್ತು ಲೇಖಿ ಗೋಸ್ವಾಮಿ. ಪ್ರತಿಭಾವಂತ ಹಾಸ್ಯ ಕಲಾವಿದ ಗೌರವ್ ಶೆಟ್ಟಿ ಈ ಬಾರಿ ಬಿಗ್ ಬಾಸ್ ಮನೆಯೊಳಗೆ ಬಲಗಾಲಿಟ್ಟು ಬರುವ ಸಾಧ್ಯತೆ ದಟ್ಟವಾಗಿದೆ. ಹಾಗೆಯೇ ಲೇಖಿ ರೈಡರ್ ಎಂಬ ಯೂಟ್ಯೂಬ್ ಚಾನೆಲ್ ಹೊಂದಿರುವ ಲೇಖಿ ಗೋಸ್ವಾಮಿ ಈ ಬಾರಿ ಬಿಗ್ ಬಾಸ್ 11 ಕಾರ್ಯಕ್ರಮದಲ್ಲಿ ಸ್ಪರ್ಧಿಸುವ ಸಾಧ್ಯತೆಯಿದೆ. ತುಕಾಲಿ ಸಂತು ಪತ್ನಿ Manasa Santhu. Bigg Boss Kannada season 10ರಲ್ಲಿ ಕಾಮಿಡಿಯನ್ ತುಕಾಲಿ ಸಂತು ಸ್ಪರ್ಧಿಸಿದ್ರು. ಇನ್ನು ಪತಿಯನ್ನ ನೋಡಲು ಬಿಗ್ ಬಾಸ್ ಮನೆಯೊಳಗೆ ಹೋದಾಗ ಮಾನಸ ಸಂತು ಕೂಡ ಒಳ್ಳೆ ಎಂಟರ್ಟೈನ್ಮೆಂಟ್ ಅನ್ನ ಕೊಟ್ಟಿದ್ರು. ಇಂಟ್ರೆಸ್ಟಿಂಗ್ ಅಂದ್ರೆ ಗಿಚ್ಚಿ ಗಿಲಿಗಿಲಿ 3 ಶೋನಲ್ಲಿ ಮಾನಸ ಸಂತು ರನ್ನರ್ ಅಪ್ ಆಗಿದ್ದಾರೆ. ಈಗ ಮಾನಸ ಸಂತು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡೋದು ಪಕ್ಕಾ ಅಂತ ಹೇಳಲಾಗ್ತಿದೆ.
ಬೃಂದಾವನ ಖ್ಯಾತಿಯ ಅಮೂಲ್ಯ ಮತ್ತು ವರುಣ್ ಆರಾಧ್ಯ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದ ದಾಸ ಪುರಂದರ ಹಾಗೂ ಬೃಂದಾವನ ಸೀರಿಯಲ್ಗಳಲ್ಲಿ ಅಭಿನಯಿಸಿರುವ ಅಮೂಲ್ಯ ಭಾರದ್ವಾಜ್ ಇತ್ತೀಚೆಗಷ್ಟೇ ಬೃಂದಾವನ ಧಾರಾವಾಹಿ ಮುಕ್ತವಾಗಿದ್ದು, ಈಗ ಬಿಗ್ ಬಾಸ್ ಆಫರ್ನ ಅಮೂಲ್ಯ ಭಾರದ್ವಾಜ್ ಒಪ್ಪಿಕೊಳ್ತಾರೆ ಎನ್ನಲಾಗಿದೆ. ಇನ್ನು ಅದೇ ಬೃಂದಾವನ ಸೀರಿಯಲ್ನಲ್ಲಿ ನಾಯಕನಾಗಿ ನಟಿಸಿದ್ದ ವರುಣ್ ಆರಾಧ್ಯ ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ ಎನ್ನಲಾಗ್ತಿದೆ. ಬಿಗ್ ಬಾಸ್ಗೆ ಬರ್ತಾರ ಜೂನಿಯರ್ ದರ್ಶನ್? ತೇಟ್ ದರ್ಶನ್ ರಂತೆ ಕಾಣುವ ಮಜಾ ಭಾರತ ಖ್ಯಾತಿಯ ಜೂನಿಯರ್ ಡಿ ಬಾಸ್ ಅಂತಲೇ ಖ್ಯಾತಿಯಾಗಿರುವ ಅವಿನಾಶ್ ಈ ಬಾರಿ ಬಿಗ್ ಬಾಸ್ ಮನೆಗೆ ಕಾಲಿಡ್ತಾರೆ ಎನ್ನಲಾಗ್ತಿದೆ. ದರ್ಶನ್ ರಂತೆ ನಡೆಯುವ ಅವರದ್ದೇ ಮ್ಯಾನರಿಸಂ ಅನ್ನ ಹೊಂದಿರುವ ಜೂನಿಯರ್ ದರ್ಶನ್ ನೋಡಿ ಸ್ವತಃ ರಚಿತಾ ರಾಮ್ ಅವರೇ ಶಾಕ್ ಆಗಿದ್ರು. ಈಗ ಬಿಗ್ ಬಾಸ್ ನಿಂದ ಜೂನಿಯರ್ ದರ್ಶನ್ ಅವಿನಾಶ್ ಅವರಿಗೆ ಆಫರ್ ಹೋಗಿದೆ ಅಂತ ಸುದ್ದಿಯಾಗಿದೆ. ಮೋಕ್ಷಿತಾ ಪೈ ಮತ್ತು ಸತ್ಯ ಖ್ಯಾತಿಯ ಗೌತಮಿ ಜಾಧವ್. ಇನ್ನು ಪಾರು ಸೀರಿಯಲ್ ಖ್ಯಾತಿಯ ಮೋಕ್ಷಿತಾ ಪೈ, ಸತ್ಯ ಧಾರಾವಾಹಿ ಖ್ಯಾತಿಯ ಗೌತಮಿ ಜಾಧವ್ ಹಾಗೂ ಲಕ್ಷಣ ಸೀರಿಯಲ್ ಖ್ಯಾತಿಯ ಸುಕೃತ ನಾಗ್ಗೆ ಕೂಡ ಬಿಗ್ ಬಾಸ್ ಮನೆಯಿಂದ ಆಫರ್ ಹೋಗಿದ್ದು, ಮೂವರು ಬಿಗ್ ಬಾಸ್ ಹೌಸ್ನಲ್ಲಿ ಧೂಳೆಬ್ಬಿಸೋದು ಫಿಕ್ಸ್ ಅನ್ನಲಾಗ್ತಿದೆ. ಜೊತೆಗೆ ಸಂಭಾವ್ಯ ಪಟ್ಟಿಯಲ್ಲಿ ರೀಲ್ಸ್ ರೇಷ್ಮಾ, ಚಂದ್ರಪ್ರಭಾ, ರಾಘವೇಂದ್ರ, ಸವಿರುಚಿ ಜಾಹ್ನವಿ, ಗೀತಾ ಖ್ಯಾತಿಯ ಶರ್ಮಿತಾ ಗೌಡ ಹೆಸರು ಚಾಲ್ತಿಯಲ್ಲಿದೆ. ಈ ಪೈಕಿ ಯಾರೆಲ್ಲ ಬಿಗ್ ಬಾಸ್ ಮನೆಗೆ ಹೋಗ್ತಾರೋ ಕಾದು ನೋಡಬೇಕಾಗಿದೆ. ಒಟಲಿ ಸ್ವರ್ಗ ಮತ್ತು ನರಕದ ಈ ಬಾರಿಯ ಬಿಗ್ ಬಾಸ್ ಅಖಾಡದಲ್ಲಿ ಧೂಳೆಬ್ಬಿಸೋಕೆ ಕನ್ನಡದ ಹಿರಿತೆರೆ ಮತ್ತು ಕಿರಿತೆರೆಯ ಘಟಾನುಘಟಿಗಳು ರೆಡಿಯಾಗಿದ್ದಾರೆ. ಇನ್ನು ಕಲರ್ಸ್ ಕನ್ನಡದ ಬಿಗ್ ಬಾಸ್ ಅಂತೂ ಕೊನೆವರೆಗೂ ಕೂಡ ತನ್ನ ಸ್ಪರ್ಧಿಗಳನ್ನ ಗೌಪ್ಯವಾಗಿ ಇಡುತ್ತೆ. ಆದ್ರೆ ಒಂದಿಷ್ಟು ಮಂದಿ ಈ ಬಾರಿ ಬರ್ತಾರೆ ಅನ್ನುವಂಥ ವಿಚಾರಗಳು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಹಲ್ಚಲ್ಲನ್ನ ಎಬ್ಬಿಸಿದೆ. ಇದರ ಜೊತೆಯಲ್ಲಿ ಈ ಬಾರಿ ಬಿಗ್ ಬಾಸ್ನ ಸೀಸನ್ 11 ನ ಸ್ಪರ್ಧಿಗಳು ಎಷ್ಟರ ಮಟ್ಟಿಗೆ ಎಂಟರ್ಟೈನ್ಮೆಂಟ್ ಅನ್ನ ಕೊಡ್ತಾರೆ ಕಾದು ನೋಡಬೇಕು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.